ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಈ ವಿಡಿಯೋದಲ್ಲಿ ಇವತ್ತು ಒಬ್ಬ ಮಹಾರಾಜ ಏಕಾದಶಿ ಆಚರಣೆನ ಮಾಡಿ, ಆ ಏಕಾದಶಿ ಆಚರಣೆ ಮಾಡಿದ ದಿನ ಅವನಿಗೆ ಬಂದ ಕಷ್ಟದಿಂದ ಪ್ರಾರ್ಥನೆ ಮಾಡಿದಾಗ ಭಗವಂತನಲ್ಲಿ ಯಾವ ರೀತಿ ಭಗವಂತ ಅವನ ರಕ್ಷಣೆಗೆ ಬಂದ, ಮತ್ತೆ ಎಂಥ ಕೋಪಿಷ್ಟ ದುರ್ವಾಸ ಮುನಿಗಳು ಕೂಡ ಆ ಮಹಾರಾಜನ ಬಳಿ ಯಾವ ರೀತಿ ಕ್ಷಮೆ ಅನ್ನೋದನ್ನ ಯಾಚಿಸಿದ್ರು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇದೇ ಶುಕ್ರವಾರ ಏಕಾದಶಿ ಬರ್ತಿದೆ, pashankushaekadashi. ಪ್ರತಿಯೊಬ್ಬರೂ ಕೂಡ ಏಕಾದಶಿ ಆಚರಣೆನ ಮಾಡಲೇಬೇಕು. ದೇವಾನ್ ದೇವತೆಗಳೇ ಏಕಾದಶಿ ಆಚರಣೆನ ಮಾಡ್ತಾರೆ. ಇನ್ನು ಮಾನವರಾಗಿದ್ದ ನಾವು ಆಚರಣೆ ಮಾಡೋದ್ರಲ್ಲಿ ತಪ್ಪೇ ಇಲ್ಲ. ಉಪವಾಸದಲ್ಲಿದ್ದೇ ಆಚರಣೆನ ಮಾಡಬೇಕು. ಯಾರಿಗೆಲ್ಲ ಅನಾರೋಗ್ಯ ಸಮಸ್ಯೆ ಇದೆ, ಚಿಕ್ಕ ಮಕ್ಕಳಿದ್ದಾರೆ ಮನೇಲಿ, ಅಂಥವ್ರನ್ನ ಬಿಟ್ಟು ಇನ್ನು ಬೇರೆ ಎಲ್ಲರೂ ದೇಹ ಗಟ್ಟಿಮುಟ್ಟಿ ಇರೋರೆಲ್ಲರೂ ಕೂಡ ಏಕಾದಶಿ ಆಚರಣೆನ ಉಪವಾಸದಲ್ಲಿದ್ದು ಆಚರಣೆ ಮಾಡಿ ಭಗವಂತನ ಅನುಗ್ರಹನ ಪಡ್ಕೋಬೇಕು. ಇವಾಗ ಕತೆನ ಹೇಳ್ತೀನಿ. ಅಂಬರೀಷ ಮಹಾರಾಜ ಅಂತ ಒಬ್ರು ಇರ್ತಾರೆ. ಅವರು ದೈವ ಭಕ್ತರಾಗಿರ್ತಾರೆ. ಅವ್ರು ಮಾತ್ರ ಅಲ್ಲ, ಅವ್ರ ಹೆಂಡತಿ ಕೂಡ ದೈವ ಭಕ್ತಳಾಗಿರ್ತಾಳೆ. ಇವರ ದೈವ ಭಕ್ತಿ ಎಷ್ಟಿರುತ್ತೆ ಅಂದ್ರೆ ಅಪಾರವಾಗಿರುತ್ತೆ. ಅದು ಎಲ್ಲ ರಾಜ್ಯಗಳಲ್ಲೂ ಹರಡಿರುತ್ತೆ. ಇವರು ಪರಮ ಭಕ್ತರು ಭಗವಂತನ್ಗೆ ಅಂತ ಹೇಳಿ ಭಗವಂತನ ಸೇವೆ ಕೂಡ ಮಾಡ್ತಿರ್ತಾರೆ. ಈ ಏಕಾದಶಿ ದಿನನ ಅವರು ಹಬ್ಬದ ರೀತಿ ಆಚರಣೆ ಮಾಡ್ತಿರ್ತಾರೆ. ಏಕಾದಶಿ ದಿನ ಉಪವಾಸದಲ್ಲಿರ್ತಾರೆ. ದುರ್ವಾಸ ಮುನಿಗಳ ಬಗ್ಗೆ ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. ಅವ್ರು ಎಷ್ಟು ಕೋಪಿಸ್ಟ್ರು ಅಂದ್ರೆ ಯಾರಿಗಂದ್ರೆ ಅವ್ರಿಗೆ ಪಟ್ ಅಂತ ಶಾಪ ಹಾಕ್ಬಿಡ್ತಿರ್ತಾರೆ. ಅಂತಹ ದುರ್ವಾಸ ಮುನಿಗಳಿಗೆ ಅನ್ಸುತ್ತೆ, ನಾನು ಹೋಗ್ಬಿಟ್ಟು ಅಂಬರೀಷ ಮಹಾರಾಜನ್ನ ಪರೀಕ್ಷೆ ಮಾಡ್ಲೇಬೇಕು ಅಂತ ಹೇಳಿ ಅಂಬರೀಷ ಮಹಾರಾಜನ ರಾಜ್ಯಕ್ಕೆ ದುರ್ವಾಸ ಮುನಿಗಳು ಬರ್ತಾರೆ. ಅಂಬರೀಷ ಮಹಾರಾಜ ಏನ್ ಮಾಡ್ತಿರ್ತಾನೆ ಅಂದ್ರೆ ಏಕಾದಶಿ ಆಚರಣೆನ ಮಾಡಿ ದ್ವಾದಶಿ ದಿನ ಬೆಳಿಗ್ಗೆ ಅಂಬರೀಷ ದೊರೆ ಅಲ್ವಾ, ಸಿಕ್ಕಾಬಟ್ಟೆ ದಾನ ಧರ್ಮನ ಮಾಡ್ತಿರ್ತಾನೆ. ಅದರಲ್ಲೂ ದ್ವಾದಶಿ ದಿನ ಎಲ್ರಿಗೂ ದಾನ ಧರ್ಮನ ಮಾಡಿ ನಂತರ ಒಂದಷ್ಟು ಗೋಗಳನ್ನ ದಾನವಾಗಿ ಕೊಟ್ಟು ಆಮೇಲೆ ಪಾರಾಯಣ ಸಮಯದಲ್ಲಿ ಊಟನ ಮಾಡ್ತಿರ್ತಾನೆ. ಈ ಸಲ ದುರ್ವಾಸ ಮುನಿಗಳು ಬಂದಿರ್ತಾರೆ. ಜೊತೆಗೆ ಅವ್ರ ಶಿಷ್ಯರು ಒಂದ್ ಎಪ್ಪತ್ತೆಂಬತ್ ಸಾವಿರ ಶಿಷ್ಯರನ್ನ ಕರ್ಕೊಂಡ್ ಬಂದಿರ್ತಾರೆ. ಅದನ್ನೆಲ್ಲ ನೋಡಿ ಅವನಿಗೆ ಖುಷಿ ಆಗುತ್ತೆ. ದುರ್ವಾಸ ಮುನಿಗಳು ನನ್ನನ್ನ ಪರೀಕ್ಷೆ ಮಾಡಕ್ ಬಂದಿದ್ದಾರೆ ಅನ್ನೋದು ಅವನಿಗೆ ಅರಿವಿರಲ್ಲ. ಬಟ್ ಇಂತಹ ಮುನಿಗಳು ನಮ್ಮನೆಗೆ ಬಂದಿದಾರಲ್ಲ ಅಂತ ಹೇಳಿ ಸಂತೋಷ ಪಟ್ಟು ಸ್ವಲ್ಪ ಸಮಯ ಕೊಡಿ, ನಿಮ್ಗೆ ಊಟನ ರೆಡಿ ಮಾಡ್ತೀನಿ, ದ್ವಾದಶಿ ಇದೆ ಇವತ್ತು ಅಂತ ಹೇಳಿ ಅವನು ಅವ್ರ ಹತ್ರ ಕೇಳ್ಕೊಂಡು ಅಡುಗೆಗಳನ್ನ ತಯಾರಿ ಮಾಡಿಸ್ತಿರ್ತಾನೆ. ಅಷ್ಟರಲ್ಲಿ ದುರ್ವಾಸ ಮುನಿಗಳು ಏನ್ ಮಾಡ್ತಾರೆ ಅಂದ್ರೆ, ಅವ್ರು ಬಂದಿರೋದೇ ಅಂಬರೀಷ ಮಹಾರಾಜನ್ನ ಪರೀಕ್ಷೆ ಮಾಡೋದಿಕ್ಕೆ. ಅವ್ರ ಶಿಷ್ಯರನ್ನೆಲ್ಲ ಕರ್ಕೊಂಡು ನಾವು ಫ್ರೆಶ್ ಅಪ್ ಆಗಿ ಅಂತ ನಾನ್ ಹೇಳ್ತೀನಿ, ಅವರು ರೆಡಿಯಾಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ನದಿ ಹತ್ರ ಕರ್ಕೊಂಡು ಹೋಗ್ತಾರೆ. ಅವ್ರ ಶಿಷ್ಯರನ್ನೆಲ್ಲ ಕರ್ಕೊಂಡು ಹೋಗಿ ತುಂಬಾ ಹೊತ್ತಾಗುತ್ತೆ. ಅವ್ರ ಶಿಷ್ಯರು ಹೇಳ್ತಾರೆ, ಆಯ್ತು ಸಮಯ, ಅಂಬರೀಷ ಮೊದ್ಲೇ ಮಹಾರಾಜ ದಾನ ಧರ್ಮ ಎಲ್ಲ ಮಾಡ್ತಾನೆ ಗುರುಗಳೇ, ಬನ್ನಿ ಹೋಗೋಣ, ಇಷ್ಟ್ರೊಳಗಡೆ ಅಡುಗೆ ಎಲ್ಲ ಮಾಡಿಸ್ಬಿಟ್ಟಿರ್ತಾರೆ ಅಂತ ಹೇಳ್ತಾರೆ ಕೆಲವು ಶಿಷ್ಯರು. ಆಗ ದುರ್ವಾಸ ಮುನಿಗಳು ಹೇಳ್ತಾರೆ, ಇಲ್ಲ ಇಲ್ಲ ಇನ್ನೂ ಸ್ವಲ್ಪ ಹೊತ್ತಾಗ್ಲಿ ಅಂತ ಹೇಳಿ ಎಲ್ಲ ಶಿಷ್ಯರನ್ನ ಸುಮ್ನೆ ಅಲ್ಲೇ ಇರಿಸ್ತಾರೆ ನದಿ ಹತ್ರ. ಮತ್ತೆ ಇನ್ನೊಂದ್ ಸ್ವಲ್ಪ ಹೊತ್ತಾದ್ಮೇಲೆ ಅವ್ರ ಶಿಷ್ಯರು ಹೇಳ್ತಾರೆ, ಇಲ್ಲ, ದೊರೆ ಅಡುಗೆ ಎಲ್ಲ ಮಾಡಿಸಿಟ್ಟಿರ್ತಾನೆ, ಬನ್ನಿ ಹೋಗೋಣ ಅಂತ ಕರೆದಾಗ ದುರ್ವಾಸ ಮುನಿಗಳು ಹೇಳ್ತಾರೆ, ಇಲ್ಲ ಇನ್ನೊಂದ್ ಸ್ವಲ್ಪ ಹೊತ್ತಾಗ್ಲಿ ಅಂತ ಹೇಳಿ ಅಲ್ಲೇ ಇರಿಸ್ತಾರೆ. ಈ ದುರ್ವಾಸ ಮುನಿಗಳಿಗೆ ಮುಂಚೆನೆ ಗೊತ್ತಿರುತ್ತೆ ದ್ವಾದಶಿ ದಿನ ಪಾರಾಯಣ ಸಮಯ ಯಾವ ಟೈಮ್ಗೆ ಮುಗಿಯುತ್ತೆ ಅಂತ. ಅದು ಮುಗಿದ್ಮೇಲೆ ತನ್ನ ಶಿಷ್ಯರನ್ನೆಲ್ಲ ಕರ್ಕೊಂಡು ಬನ್ನಿ ಇವಾಗ ಹೋಗೋಣ ಅಂತ ಹೇಳಿ ಯಮುನಾ ನದಿ ತೀರದಿಂದ ಅಂಬರೀಷ ಮಹಾರಾಜ ಮನೆಗೆ ಬರ್ತಾನೆ. ಅಷ್ಟರಲ್ಲಿ ಅಂಬರೀಷ ಮಹಾರಾಜ ಏನ್ ಮಾಡ್ಬಿಟ್ಟಿರ್ತಾನೆ ಅಂದ್ರೆ, ಈ ದ್ವಾದಶಿ ಪಾರಾಯಣ ಸಮಯ ಮುಗಿತಾ ಇದೆ, ಗುರುಗಳು ನದಿ ತೀರಕ್ಕೆ ಹೋದವರು ಬರ್ಲೇ ಇಲ್ಲ, ಏನ್ ಮಾಡೋದು, ಯಾರ್ದಾದ್ರೂ ಮನೆಗೆ ಹೋಗಿರ್ಬಹುದಾ ಏನು ಅಂತ ತುಂಬಾ ಹೊತ್ತು ಕಾದು ಕಾದು ಪಾರಾಯಣ ಸಮಯ ಮುಗಿಯೋದ್ರೊಳಗಡೆ ಅವ್ರ ವ್ರತ ಕಂಪ್ಲೀಟ್ ಆಗ್ಬೇಕಲ್ಲ ಅಂತ ಹೇಳಿ ಕೆಲವ್ರಿಗೆ ದಾನ ಧರ್ಮನ ಮಾಡಿ ಅಡುಗೆ ಮಾಡಿಸಿದ್ರಲ್ಲಿ ಒಂದೆರಡು ಕಾಳು ಅನ್ನನ ಬಾಯಿಗೆ ಹಾಕೊಂಡಿರ್ತಾನೆ. ಏನಕ್ಕೆ ಅಂದ್ರೆ ಆ ವ್ರತಾಚರಣೆನ ಕಂಪ್ಲೀಟ್ ಮಾಡ್ಬೇಕು ಅನ್ನೋ ಕಾರಣದಿಂದ. ಅಷ್ಟರಲ್ಲಿ ದುರ್ವಾಸ ಮುನಿಗಳು ತಮ್ಮ ಶಿಷ್ಯರನ್ನೆಲ್ಲರನ್ನೂ ಕರ್ಕೊಂಡು ಅಂಬರೀಷ ಮಹಾರಾಜನ್ ಮನೆ ಹತ್ರ ಬರ್ತಾರೆ. ಅಂಬರೀಷ ಮಹಾರಾಜ ದುರ್ವಾಸ ಮುನಿಗಳನ್ನ ನೋಡಿದ ತಕ್ಷಣ ಕ್ಷಮೆನ ಕೇಳ್ತಾರೆ. ಗುರುಗಳೇ, ಈ ರೀತಿ ಪಾರಾಯಣ ಸಮಯ ಮುಗಿತಿತ್ತು, ವ್ರತ ಕಂಪ್ಲೀಟ್ ಆಗ್ಬೇಕು ಅನ್ನೋ ಕಾರಣಕ್ಕೆ ನಿಮ್ಗೆ ಅಂತ ಮಾಡಿಸಿದ ಅಡುಗೆಯಲ್ಲಿ ಎರಡು ಕಾಳನ್ನ ತಿಂದ್ಬಿಟ್ಟೆ ಅನ್ನನ, ಕ್ಷಮಿಸಿ ಅಂತ ತುಂಬಾ ಪರಿಪರಿಯಾಗಿ ಬೇಡ್ಕೊಳ್ತಾನೆ ಅಂಬರೀಷ ಮಹಾರಾಜ. ಆದ್ರೆ ದುರ್ವಾಸ ಮುನಿಗಳು ಮುಂಚೆನೆ ಕೋಪಿಸ್ಟ್ರು. ಯಾರ್ಗಂದ್ರೆ ಅವ್ರಿಗೆ ಸಿಕ್ಕಾಬಟ್ಟೆ ಶಾಪನ ಹಾಕ್ತಿರ್ತಾರೆ. ಅವ್ರಿಗೆ ಈ ಅಂಬರೀಷ ಮಹಾರಾಜ ಹೇಳಿದ್ದನ್ನ ಸಹಿಸ್ಕೊಳಕ್ಕಾಗ್ದೆ ಅತಿಥಿಗಳನ್ನ ನೀನು ಈ ರೀತಿ ಅವಮಾನಿಸ್ತೀಯಾ, ನಮಗೆ ಮೊದಲು ಅತಿಥಿ ಸತ್ಕಾರ ಮಾಡದೆ ನೀನು ಮಾಡಿಸಿದಂತಹ ಅಡುಗೆನ ತಿಂದ್ಯಾ ಅಂತ ಹೇಳ್ಬಿಟ್ಟು ಅವ್ರ ಕೋಪದಿಂದ ಅವ್ರ ಜಡೆಲಿದ್ದಿದ್ದು ಒಂದು ಕೂದ್ಲನ್ನ ತೆಗೆದು ಭೂಮಿ ಮೇಲೆ ಎಸಿತಾರಂತೆ. ಎಸೆದ ತಕ್ಷಣ ಅಲ್ಲಿ ಬೆಂಕಿ ಅನ್ನೋದು ಹತ್ಕೊಂಡು ಒಬ್ಬ ರಾಕ್ಷಸ ಸೃಷ್ಟಿ ಆಗ್ತಾರಂತೆ. ಆ ರಾಕ್ಷಸನ್ಗೆ ಹೇಳ್ತಾರಂತೆ ದುರ್ವಾಸ ಮುನಿಗಳು, ಈ ಅಂಬರೀಷ ಮಹಾರಾಜನ ನೀನ್ ಹೋಗಿ ಕೊಂದ್ಬಿಡು ಅಂತ. ಅಂಬರೀಷ ಮಹಾರಾಜ ತುಂಬಾ ಕೇಳ್ಕೊಳ್ತಾನಂತೆ, ಗುರುಗಳೇ ಇದರಲ್ಲಿ ನಂದೇನ್ ತಪ್ಪಿದೆ, ನೀವು ಯಾವುದೋ ಮನೆಗೆ ಹೊಟ್ಟೋಗ್ಬಿಟ್ಟಿದ್ದೀರಾ, ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ ಅಂತ ಹೇಳಿ ನಾನು ಮಾಡಿರೋ ಅಂತಹ ಅಡುಗೆಯಲ್ಲಿ ಎರಡು ಕಾಳು ಅನ್ನನ ತಿಂದ್ಬಿಟ್ಟೆ, ನನ್ನನ್ನ ಕ್ಷಮಿಸಿ ಅಂತ ತುಂಬಾ ಬೇಡ್ಕೊಂಡ್ರು. ಆ ದೈತ್ಯ ಇರ್ತಾನಲ್ಲ ರಾಕ್ಷಸ, ಆ ರಾಕ್ಷಸ ಬಿಡದೆ ಅವ್ರನ್ನ ಕೊಲ್ಲೋದಕ್ಕೆ ಹೋಗ್ತಾರಂತೆ ಅಂಬರೀಷ ಮಹಾರಾಜನ. ಆಗ ಅಂಬರೀಷ ಮಹಾರಾಜನ್ಗೆ ಬೇರೆ ಯಾವ ದಾರಿನೂ ಕಾಣಿಸ್ದೆ ಪದ್ಮಾಸನದಲ್ಲಿ ಕೂತ್ಕೊಂಡ್ಬಿಟ್ಟು ಮಹಾವಿಷ್ಣು ದೇವ್ರಿಗೆ ಈ ಅಂಬರೀಷ ಮಹಾರಾಜ ಪ್ರಾರ್ಥನೆ ಮೂಲಕ ತಿಳಿಸ್ತಾರಂತೆ, ಭಗವಂತ ಇದ್ರಲ್ಲಿ ನಂದೇನ್ ತಪ್ಪಿದೆ, ಏಕಾದಶಿ ವ್ರತಾಚರಣೆನ ಮಾಡ್ದೆ, ದ್ವಾದಶಿ ದಿನ ಇವರು ಬಂದಿದ್ದು ತುಂಬಾ ಸಂತೋಷ ಆಯ್ತು, ಅವ್ರಿಗಾಗಿ ಅಡುಗೆ ಕೂಡ ಮಾಡಿಸ್ದೆ, ದುರ್ವಾಸ ಮುನಿಗಳು ಸರಿಯಾದ ಸಮಯಕ್ಕೆ ಬರ್ದೆ, ನಾನು ಪಾರಾಯಣ ಸಮಯ ಮೀರ್ತಿದ್ದೆ, ವ್ರತಾಚರಣೆಗೆ ಭಂಗ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಅವ್ರಿಗಾಗಿ ಮಾಡಿಸಿದಂತಹ ಅಡಿಗೆಲಿ ಎರಡು ಅಗ್ಲನ್ನ ಬಾಯಿಗೆ ಹಾಕಬಿಟ್ಟೆ, ಆ ಕಾರಣಕ್ಕೆ ನಾನು ಎಷ್ಟು ಕ್ಷಮೆ ಕೇಳಿದ್ರು ಅವರು ಕ್ಷಮಿಸ್ದಾಗೆ ನನ್ನನ್ನ ಕೊಲ್ಸೋದಕ್ಕೆ ಅಂತ ಈ ರಾಕ್ಷಸನ ಬಿಟ್ಟಿದ್ದಾರೆ, ನನ್ಗೆ ದಾರಿ ಕಾಣಿಸ್ತಿಲ್ಲ, ನೀವು ನನ್ನನ್ನ ಕಾಪಾಡ್ಬೇಕು ಅಂತ ಮಹಾವಿಷ್ಣು ದೇವ್ರಿಗೆ ತಿಳಿಸ್ತಾರೆ. ತಕ್ಷಣ ಅವ್ರ ಪ್ರಾರ್ಥನೆ ಮಹಾವಿಷ್ಣುಗೆ ತಲುಪಿ ಅವರ ಸುದರ್ಶನ ಚಕ್ರನ ಬಿಟ್ಟು ಆ ರಾಕ್ಷಸನ ಕೊಂದು, ಜೊತೆಗೆ ಆ ಸುದರ್ಶನ ಚಕ್ರ ಈ ದುರ್ವಾಸ ಮುನಿಗಳ ಹತ್ರ ಬರ್ತಿರುತ್ತೆ. ದುರ್ವಾಸ ಮುನಿಗಳು ಯಾರಿಗೂ ಕೂಡ ಹೆದರದವರಲ್ಲ, ಎಲ್ಲರಿಗೂ ಕೂಡ ಅವ್ರು ಶಾಪ ಕೊಡೋರೇ ಹೊರತು ಅವ್ರು ಯಾರನ್ನೂ ನೋಡಿ ಹೆದರದವರಲ್ಲ. ಅಂಥವ್ರು ಆ ಸುದರ್ಶನ ಚಕ್ರಕ್ಕೆ ಹೆದರಿ ಇಂದ್ರನ ಹತ್ರ ಓಡ್ ಹೋಗ್ತಾರಂತೆ, ನನ್ನನ್ನು ಸೇವ್ ಮಾಡು ಪ್ಲೀಸ್, ಈ ರೀತಿ ನನಗೆ ಸುದರ್ಶನ ಬಂದು ಚಕ್ರದ ಮೂಲಕ ಮಹಾವಿಷ್ಣು ಕೊಲ್ತಿದ್ದಾರೆ, ಹೇಗಾದ್ರೂ ನನ್ನನ್ನು ಕಾಪಾಡ್ಬಿಡು ಅಂತ ಕೇಳ್ಕೊಳ್ತಾರಂತೆ. ಅವಾಗ ಇಂದ್ರದೇವ್ರು ಹೇಳ್ತಾರಂತೆ, ಇಲ್ಲಪ್ಪ, ನಾನು ಈ ವಿಚಾರದಲ್ಲಿ ಬಂದು ನಿಂಗೆ ಸಹಾಯ ಮಾಡಲ್ಲ, ನಿನ್ನಲ್ಲಿ ದುರಹಂಕಾರ ಅಹಂಕಾರ ಇದೆ, ಕ್ಷಮಿಸ್ಬೋದಿತ್ತು ಅಂಬರೀಷ ಮಹಾರಾಜನ್ನ, ಆ ರೀತಿ ಮಾಡ್ಲಿಲ್ಲ ನೀನು, ನೀನು ಬ್ರಹ್ಮನ ಹತ್ರ ಹೋಗು ಅಂತ ಹೇಳಿ ದುರ್ವಾಸ ಮುನಿಗಳನ್ನ ಬ್ರಹ್ಮದೇವ್ರ ಹತ್ರ ಕಳಿಸ್ತಾರಂತೆ. ಬ್ರಹ್ಮದೇವರು ಕೂಡ ಅದೇ ರೀತಿ ಹೇಳ್ತಾರಂತೆ, ನಿನ್ನಲ್ಲಿರುವಂತಹ ಕೋಪ ಅಹಂಕಾರನ ಬಿಟ್ಬಿಟ್ಟು ನೀನು ಒಂದ್ ಕೆಲಸ ಮಾಡು, ಮಹಾವಿಷ್ಣು ಹತ್ರನೇ ಹೋಗ್ಬಿಟ್ಟು ಕ್ಷಮೆ ಅನ್ನೋದನ್ನ ಯಾಚಿಸು, ಖಂಡಿತ ನಿನ್ನನ್ನ ಕ್ಷಮಿಸ್ತಾರೆ ಅಂತ ಹೇಳಿದಾಗ ದುರ್ವಾಸ ಮುನಿಗಳು ವಿಷ್ಣು ದೇವ್ರ ಹತ್ರ ಹೋಗ್ಬಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ, ನನ್ನಲ್ಲಿ ಅಹಂಕಾರ ಕೋಪ ಎಲ್ಲವೂ ಹೆಚ್ಚಾಗಿದ್ದಿದ್ರಿಂದ ಈ ರೀತಿ ಆಗೋಯ್ತು, ಇವಾಗ ನೀವೇ ನನ್ನನ್ನ ಕ್ಷಮಿಸ್ಬೇಕು, ನೀವೇ ನನ್ಗೆ ಕ್ಷಮೆ ಅನ್ನೋದನ್ನ ಕೊಡ್ಬೇಕು ಅಂತ ಬೇಡ್ಕೊಂಡಾಗ ಮಹಾವಿಷ್ಣು ಹೇಳ್ತಾರಂತೆ, ನಾನು ಕ್ಷಮಿಸೋದು ಮುಖ್ಯ ಅಲ್ಲ, ನನ್ನ ಭಕ್ತನ್ನ ನೀನು ನೋಯಿಸಿದೀಯಾ, ನನ್ನ ಭಕ್ತನ್ನ ನೀನು ಕೊಲ್ಲೋದಕ್ಕೆ ಆ ರಾಕ್ಷಸನ ಕಳ್ಸಿದೆ, ನಾನು ಬರ್ಲಿಲ್ಲ ಅಂದಿದ್ರೆ ಆ ರಾಕ್ಷಸ ನನ್ನ ಭಕ್ತನ್ನ ನುಂಗ್ಬಿಡ್ತಿದ್ದ, ಅಂತಹ ಪರಮ ಭಕ್ತನ್ನ ನೀನು ನೋಯಿಸೋದಕ್ಕೆ ನಾನು ಕ್ಷಮೆ ಕೊಡಲ್ಲ, ಅವನ ಹತ್ರನೇ ನೀನು ಕ್ಷಮೆ ಅನ್ನೋದನ್ನ ಯಾಚಿಸ್ಬೇಕು ಅಂತ ಹೇಳಿ ಕಳಿಸ್ತಾರಂತೆ. ಅವಾಗ ದುರ್ವಾಸ ಮುನಿಗಳು ಮತ್ತೆ ಅಂಬರೀಷ ಮಹಾರಾಜನ ಹತ್ರ ಬಂದ್ಬಿಟ್ಟು, ಆಯ್ತಪ್ಪ ನೀನ್ ಹೇಳೋದನ್ನ ನಾನು ಅರ್ಥ ಮಾಡ್ಕೊಳ್ದೆ, ರಾಕ್ಷಸರನ್ನ ಬಿಟ್ಟು ಕೊಲ್ಸೋದಕ್ಕೆ ಪ್ರಯತ್ನ ಪಟ್ಬಿಟ್ಟೆ, ಅಂಬರೀಷ ಮಹಾರಾಜ ನನ್ನನ್ನ ಕ್ಷಮಿಸು ಅಂತ ದುರ್ವಾಸ ಮುನಿಗಳು ಅವ್ರ ಹತ್ರ ಕ್ಷಮೆನ ಕೇಳಿದಾಗ ಅಂಬರೀಷ ಮಹಾರಾಜ ಹೇಳ್ತಾನಂತೆ, ಇಲ್ಲ ಗುರುಗಳೇ, ದಯವಿಟ್ಟು ನೀವು ನನ್ನನ್ನ ಕ್ಷಮಿಸ್ಬೇಕು, ನಾನು ಆ ರೀತಿ ಮಾಡಬಾರ್ದಿತ್ತು, ನನಗೆ ಬೇರೆ ದಾರಿ ಇರಲಿಲ್ಲ, ವ್ರತ ಕಂಪ್ಲೀಟ್ ಆಗಬೇಕು ಅನ್ನೋ ಕಾರಣಕ್ಕೆ ನಾನು ಆ ರೀತಿ ಮಾಡಿದೆ, ನೀವು ನನ್ನನ್ನು ಮನ್ನಿಸಿ ಅಂತ ಹೇಳಿ ದುರ್ವಾಸ ಮುನಿಗಳ ಹತ್ರ ಅಂಬರೀಷ ದೊರೆನೆ ಕೇಳ್ಕೊಳ್ತಾನಂತೆ. ನೋಡಿ, ಈ ಕಥೆಯಿಂದ ನಾವು ಏನ ಅರ್ಥ ಮಾಡ್ಕೋಬಹುದು ಅಂದ್ರೆ, ದುರ್ವಾಸ ಮುನಿಗಳಂದ್ರೆ ಸುಮ್ಮನೆ ಅಲ್ಲ, ಅವರಲ್ಲಿ ಅಹಂಕಾರ ಕೋಪ ತುಂಬಿ ತುಳುಕ್ತಿರುತ್ತೆ. ಅವರು ಬೇಕಂತಾನೆ ಅವರ ಅಹಂಕಾರ ಕೋಪನ ಒಬ್ಬ ಸಾಧು ಸಜ್ಜನರಾದ ದೈವ ಭಕ್ತನಾದ ಅಂಬರೀಷ ಮಹಾರಾಜನ್ ಮೇಲೆ ಪ್ರಯೋಗ ಮಾಡೋದಕ್ಕೆ ಅಂತ ಹೋದಾಗ ಭಗವಂತ ಯಾವ ರೀತಿ ಅವನ ರಕ್ಷಣೆಗೆ ನಿಲ್ಲೋದ್ರ ಜೊತೆಗೆ ಆ ದುರ್ವಾಸ ಮುನಿಲಿದ್ದಂತಹ ಅಹಂಕಾರ ಕೋಪನ ಮುರಿಯೋದಕ್ಕೋಸ್ಕರ ಅಂಬರೀಷ ಮಹಾರಾಜನ ಹತ್ರನೇ ಕ್ಷಮೆ ಅನ್ನೋದನ್ನ ಯಾಚಿಸ್ತಾನೆ. ಈ ದುರ್ವಾಸ ಮುನಿಗಳಲ್ಲಿ ಇದ್ದಂತಹ ಅಹಂಕಾರ ಕೋಪನ ಕರಗಿಸಿದ್ದು ಬೇರೆ ಯಾವುದೂ ಅಲ್ಲ, ಈ ಮಹಾರಾಜನಲ್ಲಿ ಇದ್ದಂತಹ ಭಕ್ತಿ. ಅವನು ಅನನ್ಯವಾದ ಭಕ್ತಿನ ಭಗವಂತನ ಜೊತೆ ಬೆಳೆಸ್ಕೊಂಡಿದ್ರಿಂದ ಇದೆಲ್ಲವೂ ಕೂಡ ಸಾಧ್ಯ ಆಯಿತು. ಯಾರು ಭಗವಂತನೇ ಎಲ್ಲವೂ ಅಂತ ಹೇಳಿ ಅವನ ಸೇವೆನ ಮಾಡ್ತಾ ಅವನಲ್ಲಿ ಅನನ್ಯವಾದ ಭಕ್ತಿನ ಹೊಂದು ಅವನಿಗೆ ಹತ್ರ ಆಗ್ತಾರೋ ಅಂಥವ್ರ ರಕ್ಷಣೆಗೆ ಭಗವಂತ ಸೆಕೆಂಡ್ಸಲ್ಲಿ ಬರ್ತಾನೆ. ವಿತಿನ್ ಸೆಕೆಂಡಲ್ಲಿ ಬಂದು ಅವ್ರ ರಕ್ಷಣೆನ ಮಾಡ್ತಾನೆ. ಅಷ್ಟು ಭಕ್ತಿ ಅನ್ನೋದನ್ನ ನಾವು ಬೆಳೆಸ್ಕೋಬೇಕು. ಅಂಬರೀಷ ಮಹಾರಾಜ ಮಾತ್ರ ಅಲ್ಲ ಬೆಳೆಸ್ಕೊಳ್ಳೋದಕ್ಕೆ ಸಾಧ್ಯ ಆಗೋದು, ಪ್ರತಿಯೊಬ್ಬರೂ ಕೂಡ ಭಗವಂತನಲ್ಲಿ ಅನನ್ಯವಾದ ಭಕ್ತಿ ಅನ್ನೋದನ್ನ ಹೊಂದಬಹುದು. ನಾವು ಆ ಮನಸ್ಸನ್ನ ಆ ಪ್ರಯತ್ನನ ಪಡಬೇಕಷ್ಟೆ. ಈ ಏಕಾದಶಿ ವ್ರತಾಚರಣೆನೂ ಕೂಡ ಒಂದು ಭಗವಂತನಲ್ಲಿ ಅನನ್ಯವಾದ ಭಕ್ತಿ ಅನ್ನೋದನ್ನ ಬೆಳೆಸ್ಕೊಳ್ಳೋದ್ರ ಜೊತೆಗೆ ನಾವು ಮಾಡಿರುವಂತಹ ಪಾಪ ಕರ್ಮಗಳನ್ನು ಕೂಡ ಕಳ್ಕೊಳ್ಳೋದ್ರ ಜೊತೆಗೆ ಸ್ವಲ್ಪನಾದ್ರೂ ಪುಣ್ಯ ಅನ್ನೋದನ್ನ ಸಂಪಾದನೆ ಮಾಡ್ಬೋದು. ಇಂತಹ ವ್ರತಾಚರಣೆನ ಯಾರೂ ಕೂಡ ಮಿಸ್ ಮಾಡ್ಕೊಳ್ದೆ ಎಷ್ಟು ಸಾಧ್ಯನೋ ಫಸ್ಟ್ ಟೈಮೇ ನಾವು ನಿಷ್ಠೆಯಿಂದ ಏನೂ ತಿಂದ ಹಾಗೆ ಕುಡಿದ ಹಾಗೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಫಸ್ಟ್ ಫಸ್ಟ್ ಸ್ಟಾರ್ಟ್ ಮಾಡೋರು ವ್ರತನ ಫಸ್ಟ್ ಫಸ್ಟ್ ಸ್ವಲ್ಪ ಸ್ವಲ್ಪ ತಪ್ಪಾಗುತ್ತೆ. ಏನೇ ತಪ್ಪಾಗಲಿ ಅನ್ನ ಸೇವನೆನ ಮಾಡಬಾರ್ದು ಏಕಾದಶಿ ದಿನ. ಅದನ್ನ ಬಿಟ್ಟು ಹಾಲು ಹಣ್ಣು ಆ ರೀತಿ ಸಣ್ಣ ಸಣ್ಣದಾಗಿ ತಿಂದು ಏಕಾದಶಿ ವ್ರತಾಚರಣೆನ ಆಚರಣೆ ಮಾಡಿ. ಆಮೇಲೆ ಹೋಗ್ತಾ ಹೋಗ್ತಾ ನಿಷ್ಠೆಯಿಂದ ಏನೂ ಕೂಡ ಸೇವನೆ ಮಾಡದೇ ಇರೋ ಹಾಗೆ ಭಗವಂತನೇ ನಿಮ್ಮೊಳಗಡೆ ಶಕ್ತಿ ಅನ್ನೋದನ್ನ ಕೊಟ್ಟು ವ್ರತಾಚರಣೆನ ಮಾಡೋದಕ್ಕೆ ಅನುಗ್ರಹನ ಮಾಡ್ತಾರೆ. ನೋಡಿ, ಯೋಚನೆನ ಮಾಡಿ ಏಕಾದಶಿ ಆಚರಣೆನ ಮಾಡಬೇಕಾ ಬೇಡವಾ ಅಂತ. ನನಗೆ ಗೊತ್ತಿರೋ ಕತೆ ಮೂಲಕ ಏಕಾದಶಿ ಮಹತ್ವನ ತಿಳಿಸಿದ್ದೀನಿ. ನಮ್ಮ ತಂದೆಯವರು ಅಂದರೆ ರಾಯರು ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಏನು ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.